ಸರ್, ಇದು ಯುಎಪಿಎ ಬಳಕೆ ಅಸಂವಿಧಾನಿಕ ಅನ್ನೋದು ಯಾವ ಥರ ಹೇಳ್ತೀರಾ ನೀವು?
ಯಾಕೆ ಅಂತಂದರೆ ನ್ಯಾಚುರಲ್ ಜಸ್ಟಿಸ್ ಅಂತ ಒಂದು ಸೂತ್ರ ಇರುತ್ತೆ.
ಹಾಂ. ಹ್ಞೂ
ಅದರಲ್ಲಿ ನೀವು ಎಲ್ಲಿಯ ತನಕ ಅಪರಾಧಿ ಅಂತ ಸಾಬೀತಾಗೋದಿಲ್ವೋ ಅಲ್ಲಿಯ ತನಕ ನಿಮ್ಮನ್ನು ನಿರಪರಾಧಿ ಅಂತಲೇ ಸರ್ಕಾರ ಪರಿಗಣಿಸಬೇಕು. ಮತ್ತು bail is the rule, jail is the exception. ಇದರಲ್ಲಿ ಬೇಲು ಜೈಲು ಯಾವಾಗ ಬರುತ್ತೆ? ನಿಮ್ಮನ್ನು ಯಾತಕ್ಕಾಗಿ ಜುಡಿಷಿಯಲ್ ಕಸ್ಟಡಿ ಕಳಿಸ್ಬೇಕಾಗತ್ತೆ?
ಹ್ಞೂ
ನೀವು ಹೊರಗಡೆ ಇದ್ದರೆ ಓಡೋಗ್ತೀರಾ, ಅಥವಾ ಸಾಕ್ಷ್ಯ ನಾಶ ಮಾಡ್ತೀರಾ, ಅಥವಾ ಹೆಬಿಚುಯಲ್ ಅಫೆಂಡರ್ ಆಗಿದ್ದೀರಾ.
ಹ್ಞೂ
ಈ ಮೂರು ಪ್ರಕರಣಗಳನ್ನು ಸಾಧ್ಯತೆಗಳನ್ನ ಬಿಟ್ಟರೆ ಅದಕ್ಕೂ ಕೂಡ ಷರತ್ತಿನಬದ್ಧವಾಗಿ ಜಾಮೀನು ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ಅವಧಿನಲ್ಲಿ? ಚಾರ್ಜ್ ಶೀಟ್ ಫೈಲ್ ಆಗೋ ತನಕ. FIR ಹಾಕ್ತಾರೆ, ಚಾರ್ಜ್ ಶೀಟ್ ಹಾಕುವ ಈ ಅವಧಿನಲ್ಲಿ ಸಾಕ್ಷಿ ಪುರಾವೆಗಳನ್ನು ಸಂಗ್ರಹಿಸಬೇಕು. ಚಾರ್ಜ್ ಶೀಟ್ ಫೈಲ್ ಮಾಡಿದ ಮೇಲೂ ಕೂಡ ಒಬ್ಬ ಆರೋಪಿಯನ್ನು ಜೈಲಿನಲ್ಲಿ ಉಳಿಸ್ಕೊಳ್ಳುವಂಥ ಕಾರಣವೇನು? ಅದು ಸಹಜ ನ್ಯಾಯಕ್ಕೆ ವಿರುದ್ಧವಾದದ್ದು. ಈ ವಿಶೇಷ ಪ್ರಕರಣಗಳಲ್ಲಿ ಏನಾಗಿದೆ, ವಿಶೇಷ ಕಾನೂನುಗಳು ಅಂತ ಏನಂತಾರೆ, ಸ್ಪೆಷಲ್ ಲಾಗಳೇನು ಮಾಡಿದ್ದಾರೆ ಯುಎಪಿಎ ಇತ್ಯಾದಿಗಳ ಕಡೆಗಳಲ್ಲಿ. ಉದಾಹರಣೆಗೆ UAPA 45D ಅದೇನಿದೆ ಅದು ಮತ್ತು ಖನ್ವಿಲ್ಕರ್ ಅವರು ನ್ಯಾಯಾಧೀಶರಾಗಿದ್ದಾಗ ಅವರ ನೇತೃತ್ವದಲ್ಲಿ ವತಾಲಿ ಅಂತ ಅಂದ್ಬಿಟ್ಟು ಕಾಶ್ಮೀರದಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ನ ಕೇಸ್ನಲ್ಲಿ ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದೇನಪ್ಪ ಅಂದರೆ, ಚಾರ್ಜ್ ಶೀಟ್ ಫೈಲ್ ಮಾಡಿದ ಮೇಲೂ ಬೇಲ್ ನೀವು ಅಪ್ಲಿಕೇಶನ್ ಹಾಕಿದಾಗ ಜಡ್ಜು ಇವನು ಮೇಲ್ನೋಟಕ್ಕೆ ಆರೋಪಿಯ ಇಲ್ವಾ ಅನ್ನೋ ಒಂದು ತೀರ್ಮಾನಕ್ಕೆ ಬಂದು ಆರೋಪಿ ಅನ್ಸಿದ್ರೆ ಬೇಲ್ ನಿರಾಕರಿಸ್ಬೋದು. ಆರೋಪಿ ಅಲ್ವಾ ಅಂತ ತೀರ್ಮಾನ ಮಾಡೋದಕ್ಕೆ ಏನನ್ನು ಪರಿಗಣಿಸಬೇಕು? ವಾದ ವಿವಾದಗಳನ್ನೆಲ್ಲ, ಪೊಲೀಸ್ ಫೈಲ್ನ ಪರಿಶೀಲಿಸಿದ್ರೆ ಸಾಕು. ಅಂದರೆ ಪೊಲೀಸರು ಕೊಟ್ಟ ವರದಿಯನ್ನು ಇಟ್ಟುಕೊಂಡು ಇವನು ಸಂಭಾವ್ಯವಾದಂಥ ಅಪರಾಧಿ ಅಂತ ನೀವು ಪರಿಗಣಿಸಿ ಆತನ ವಿಚಾರಣೆ ಇಲ್ದಿರ, ಅವನ ಹವಾಲನ್ನು ಕೂಡ ಅವನ ಪ್ರತಿವಾದವನ್ನು ಕೂಡ ನೀವು ಕೇಳ್ದಿರ ಅಷ್ಟು ದೀರ್ಘಕಾಲ ಜೈಲಲ್ಲಿ ಹಾಕ್ತೀರಾ ಅಂತಂದರೆ ಜಗತ್ತಿನಲ್ಲಿ ಯಾವ ಪ್ರಜಾತಾಂತ್ರಿಕ ದೇಶಗಳಲ್ಲೂ ಕೂಡ ಈ ಥರ ಅಸಹಜವಾದಂಥ ನ್ಯಾಯ ವಿರೋಧಿಯಾದಂಥ ಕಾನೂನುಗಳಿಲ್ಲ. First of all UAPA ರದ್ದಾಗಬೇಕು, ನನ್ನ ಪ್ರಕಾರ ಕೋಕಾ ಕೂಡ ರದ್ದಾಗಬೇಕು, ಹಾಗೂ ತ್ವರಿತವಾಗಿ ವಿಚಾರಣೆಗಳು ನಡೀಬೇಕು. ಈಗೇನಾಗಿದೆ, ಹೊಸ ಮೂರು ತಿದ್ದುಪಡಿಗಳೇನು ಬಂದಿದೆ ಕ್ರಿಮಿನಲ್ ಲಾಗಳಿಗೆ, ಅದು UAPA ಅನ್ನೋದು ಸ್ಪೆಷಲ್ ಕಾನೂನು. ಅದನ್ನು ಈಗ ಹೊಸ ಭಾರತೀಯ ನ್ಯಾಯ ಸಂಹಿತೆ ಮತ್ತು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯ ಭಾಗ ಮಾಡಿಬಿಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ದಿರ ಇದುವರೆ ತನಕ ಇದ್ದದ್ದು ಹಬ್ಬಬ್ಬ ಅಂದರೆ 14 ದಿವಸ ಕಸ್ಟಡಿಗೆ ತಗೋಬೋದು, ಈಗ 90 ದಿವಸದ ಕಾಲ ಕಸ್ಟಡಿನಲ್ಲಿ ಇಟ್ಕೊಳ್ಬೋದು ಅನ್ನೋದು ಮಾಡಿದ್ದಾರೆ. 180 ದಿನದ ತನಕ ಚಾರ್ಜ್ ಶೀಟನ್ನು ಹಾಕಿದ್ರೆ ಮುಂದುವರ್ಬೋದು ಅಂತ ಮಾಡಿದ್ದಾರೆ. ಮತ್ತು ಯಾರಿಗೆ ಬೇಕಾದರೂ ಬೇಡಿ ಹಾಕ್ಬೋದು ಅಂತ ಮಾಡಿದ್ದಾರೆ. ಅಂದರೆ ಇದನ್ನು ಇನ್ನೊಂದಷ್ಟು ಡ್ರಕೋನಿಯನ್ ಮಾಡಿದ್ದಾರೆ.
ಅದು ಸರಿ, ಅದು ನಿಜವಾಗಲೂ ಅದು ನೀವು ಅದ್ರ ಬಗ್ಗೆ ಮಾತನಾಡಿದ್ರಿ, ಬರೆದ್ರಿ ಕೂಡ.
ಹ್ಞೂ
ಈಗ ಸಾಗರದಲ್ಲಿ ನಾನು ಗಮನಿಸಿದ ಹಾಗೆ ಹೊಸ ಕಾನೂನು ಬಂದ ಮೇಲೆ ಪೊಲೀಸರಿಗೆ ಭಾಳ ಖುಷಿ ಥರದಲ್ಲಿ ಅವರು ಆ ರೀತಿಯ ಒಂದು ಥರ ವ್ಯಕ್ತಪಡಿಸಿದ್ದನ್ನ ನಾನು ಸ್ವತಃ ಕೇಳಿದೆ.
ಹ್ಞೂ ತುಂಬ ಹೌದು
ನೀವು ಹೇಳ್ತಿರೋದು ಸರಿ ಇದೆ ಸರ್.
ಹೌದು. ಅಲ್ದಿರ ಇನ್ನೊಂದಿದೆ ಅದರಲ್ಲಿ, ಇದನ್ನು ಮುಂದುವರ್ಸೋದಾದರೆ ಈಗ ಉದಾಹರಣೆಗೆ ಈಗ ಏನು ಮಾಡಿದ್ದಾರೆ, ಕಡ್ಡಾಯವಾಗಿ ನೀವು ಯಾವುದಾದ್ರೂ ಕೂಡ ಅಪರಾಧದ ಸನ್ನಿವೇಶಕ್ಕೆ ಹೋದರೆ ನಿಮ್ಮ ಜೊತೆ ಒಬ್ಬ ಫೊರೆನ್ಸಿಕ್ ಎಕ್ಸ್ಪರ್ಟ್ ಇರಬೇಕು ಅಂತ ಮಾಡಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಸಾಗರದ ಯಾವುದೋ ಕುಗ್ರಾಮದಲ್ಲಿ ಒಂದು ಕೊಲೆ ಆಯಿತು ಅಂತ ಇಟ್ಕೊಳ್ರಿ, ಸಾಗರದ ರೂರಲ್ ಠಾಣೆಯಿಂದ ಹೋಗೋರು ರೂರಲ್ ಠಾಣೆಯಲ್ಲಿ ಒಬ್ಬ ಫೊರೆನ್ಸಿಕ್ ಎಕ್ಸ್ಪರ್ಟ್ ಇರಬೇಕು.
ಹ್ಞೂ
ಅವ್ರು ಇಲ್ದಿರ ನೀವು ಹೋಗಿ ಬಂದ್ರಿ ಅಂತಂದರೆ ಪ್ರೊಸೀಜರ್ ಲ್ಯಾಪ್ಸ್ ಆಗೋಗುತ್ತೆ.
ಹಾಂ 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 ಹಾಂ
ಅದು ವಾದ ವಿವಾದಕ್ಕೆ ಬಂದಾಗ ಫೊರೆನ್ಸಿಕ್ ಎಕ್ಸ್ಪರ್ಟ್ನ ಕರ್ಕೊಂಡು ಹೋಗಿಲ್ಲ ಅಂತಂದರೆ ಇಡೀ ಪ್ರೊಸೀಜರ್ ಲ್ಯಾಪ್ಸ್ ಆಗಿ ಬಿದ್ದೋಗುತ್ತೆ, ಅಕ್ಯೂಸ್ ಬಚಾವಾಗ್ಬಿಡ್ತಾನೆ.
ಹಾಂ ಹಾಂ ಹಾಂ
ಇಂಥ ಭಾರತದ ಸಂದರ್ಭವೇ ಗೊತ್ತಿಲ್ಲದಂಥ ಅಥವಾ ಗೊತ್ತಿದ್ದು ಬೇಕಾದ ಮಾಡಿರುವಂಥ ಸಂಪೂರ್ಣ ಕಲೋನಿಯಲ್ ರೂಲ್ ಇದು. ಇವರು ಆ್ಯಂಟಿ ಕಲೋನಿಯಲ್ ಮಾಡ್ತೀವಿ ಅಂತ ಹೊರಟರು, ಪಕ್ಕಾ ಕಲೋನಿಯಲ್ ಮೈಂಡ್ಸೆಟ್ನ ರೂಲ್ನ ಅಪರಾಧ ಸಮಿತಿನ ಮಾಡಿಟ್ಟಿದ್ದಾರೆ.
ಸರ್, ಈಗ ಅದ್ರ ಬಗ್ಗೆ ಒಬ್ಬ ರಿಟ್ ಪಿಟಿಷನ್ ಒಂದು ಇದೆ ಸುಪ್ರೀಂ ಕೋರ್ಟಲ್ಲಿ ಅಂತ ಅಂತ ನೀವು ನಿಮ್ಮ ಮಾತಲ್ಲಿ ಹೇಳಿದಿರಿ.
ಹೌದು.
ನಿಮ್ಮ ಪ್ರಕಾರ ಅದು ಈ ನ್ಯಾಯಾಲಯ ಏನು ಮಾಡ್ಬೋದು ಅನ್ಸುತ್ತೆ ನಿಮಗೆ?
ಸರ್, ಏನಾಗಿದೆ ಅಂತಂದರೆ, ಅದೇ ನಾವು ಯಾವುದನ್ನು ಕೂಡ ಮೇಲ್ನೋಟಕ್ಕೆ ಬಿಳಿಯಾಗಿರೋದೆಲ್ಲ ಸುಣ್ಣ ಆಗಿರ್ಬೋದು, ಹಾಲು ಆಗಿರ್ಬೋದು ಅಂತ ಹೇಳ್ತಾರಲ್ಲ ನನಗೆ. ಇನ್ಫ್ಯಾಕ್ಟ್ ಈ ಹೊಸ ಕಾನೂನುಗಳ ಪರಾಮರ್ಶೆಯ ಭಾಗವಾಗಿ ಚೀಫ್ ಜಸ್ಟಿಸ್ ಚಂದ್ರಚೂಡ್ ಅವರು ಕೂಡ ಭಾಗಿಯಾಗಿದ್ದಾರೆ. ಚೀಫ್ ಜಸ್ಟಿಸ್ ಚಂದ್ರಚೂಡ್ ಒಂದೆರಡು ಭಾಷಣದಲ್ಲಿ ತುಂಬ ಅದ್ಭುತವಾದಂತಹ ತಿದ್ದುಪಡಿಗಳು ಅಂತ ಕೂಡ ಹೇಳ್ಬಿಟ್ಟಿದ್ದಾರೆ. ಈಗ ಇದರ ಪರಿಶೀಲನೆ ಹೋಗಬೇಕಾಗಿರೋದೇ ಆ ಬೆಂಚ್ ಮುಂದೆ, ಚೀಫ್ ಜಸ್ಟಿಸ್ ಲೀಡ್ ಮಾಡುವಂತಹ ಸಾಂವಿಧಾನಿಕ ಪೀಠದ ಮುಂದೆ ಹೋಗಬೇಕು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಜಾರಿಯಾದದ್ದು ಯಾವಾಗ? ಜಾರಿಯಾದಾಗ 145 ಜನ ವಿರೋಧ ಪಕ್ಷದ ಸಂಸದರನ್ನ ಬಹಿಷ್ಕಾರ ಹೊರಗಾಕಿದ್ರು. ಅಂದರೆ ಚರ್ಚೆನೇ ನಡೆದಿಲ್ಲ. ಮತ್ತೆ ನೀವು ಉದಾಹರಣೆ CRPCನ ಆ್ಯಂಟಿ ಕಲೋನಿಯಲ್ ಆಗಿತ್ತು, ಅದರಿಂದ ಬದಲಾವಣೆ ಅಂತ ಹೇಳ್ತಾರೆ. ವಿಷಯ ಏನು, 1973ರಲ್ಲಿ CRPSನ ಸಮಗ್ರ ತಿದ್ದುಪಡಿ ಆಯಿತು. ಅದಕ್ಕೆ 4 ಲಾ ಕಮಿಷನ್ಗಳು ತಿದ್ದುಪಡಿ ಸೂಚಿಸಿದ್ವು. 63ರಿಂದ 73ರ ತನಕ ಸತತವಾಗಿ ಅದರ ಬಗ್ಗೆ ಚರ್ಚೆಗಳು ನಡೆದವು. ಹಂತ ಹಂತವಾಗಿ ತಿದ್ದುಪಡಿ ಬಂತು. ಈಗ ಎಲ್ಲಿ ನಡೀತು ಚರ್ಚೆ? ಯಾವ ಸ್ಟೇಕ್ ಹೋಲ್ಡರ್ಸ್ ಜೊತೆ ಚರ್ಚೆ ಮಾಡಿದ್ರು? ಇಷ್ಟು ಅವಸರ ಅವಸರವಾಗಿ ಯಾಕೆ ತರ್ತಿದ್ದಾರೆ ಅಂದರೆ ಪ್ರೊಸೀಜರಲ್ಲಿ ತಪ್ಪಿದೆ, ಅದೇ ರೀತಿ ಸಾರದಲ್ಲೂ ಕೂಡ ತಪ್ಪಿದೆ. ಆದರೆ ಮುಖ್ಯ ನ್ಯಾಯಾಧೀಶರೇ ಇದಕ್ಕೆ ಆಗಲೇ ಮೆಚ್ಚುಗೆಯನ್ನು ವ್ಯಕ್ತಪಡಿಸಾಗಿದೆ. ಒಂದು ರೀತಿ ನೋಡ್ಬೇಕು, ಕಷ್ಟ ಇದೆ.